ನಮಸ್ಕಾರ ಸ್ನೇಹಿತರೆ, ಎಂದಿನಿಂದ ಎಂಬತ್ತೆಂಟು ವರ್ಷ ಈ ನಾಲ್ಕು ರಾಶಿಯವರಿಗೆ ಗುರುಬಲ ಕೂತು ತಿನ್ನುವ ಯೋಗ ಇದೆ. ಸಾಯಿಬಾಬರ ಕೃಪೆಯಿಂದಾಗಿ ಮೂಟೆ ಮೂಟೆ ದುಡ್ಡು ಸಿಗುತ್ತೆ. ಹಾಗಾದ್ರೆ ಆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು ಸಾಯಿಬಾಬರಿಗೆ ಭಕ್ತಿಯಿಂದ ಲೈಕ್ ಕೊಟ್ಟು ನಮ್ಮ ಫೇಸ್ಬುಕ್ ಪೇಜ್ ಅನ್ನ ಫಾಲೋ ಮಾಡಿ. ಇನ್ನು ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರೂಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ ನೋಡಿ. ಹೌದು, ಎಂದಿನಿಂದ ಮುಂದಿನ ಎಂಬತ್ತೆಂಟು ವರ್ಷ ಈ ನಾಲ್ಕು ರಾಶಿಯವರಿಗೆ ಕೂತು ತಿನ್ನುವ ಯೋಗ ಇದ್ದು ಮೂಟೆ ಮೂಟೆ ದುಡ್ಡು ಸಿಗುತ್ತೆ ಅಂತ ಹೇಳಲಾಗ್ತಾ ಇದ್ದು, ಸಾಯಿಬಾಬರ ಕೃಪಾಶೀರ್ವಾದದಿಂದಾಗಿ ಇವರು ಸಾಕಷ್ಟು ಲಾಭವನ್ನ ಪಡಿತಾರೆ ಅಂತ ಹೇಳ್ಬಹುದು. ಅದೃಷ್ಟದ ಜೊತೆಗೆ ಉದ್ಯೋಗದಲ್ಲಿ ಬಡ್ತಿ ಸಿಗುತ್ತೆ ಅಂತಲೇ ಹೇಳ್ಬಹುದು. ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಈ ರಾಶಿಯ ಜನರು ಯಶಸ್ಸನ್ನ ಸಾಧಿಸ್ತಾರೆ. ಬಹುಕಾಲದಿಂದ ಬಾಕಿ ಉಳಿದಿರ್ತಕ್ಕಂಥ ಕೆಲಸಗಳನ್ನ ಪೂರ್ಣಗೊಳಿಸ್ತಾರೆ. ಅದೃಷ್ಟವು ನಿಮಗೆ ಸಂಪೂರ್ಣ ಬೆಂಬಲದಲ್ಲಿರುತ್ತೆ ಅಂತ ಹೇಳಲಾಗ್ತಿದ್ದು, ಉದ್ಯೋಗಿಗಳಿಗೆ ಹೊಸ ಅವಕಾಶಗಳು ಸಿಗುತ್ತೆ. ವೃತ್ತಿಯಲ್ಲಿ ಪ್ರಗತಿಯ ಸಾಧ್ಯತೆಗಳಿದ್ದು ನೀವು ಅನಿರೀಕ್ಷಿತ ಹಣದ ಲಾಭವನ್ನ ಪಡೆದುಕೊಳ್ತೀರಾ. ಹೊಸ ಆದಾಯದ ಮೂಲಗಳು ಕೂಡ ಸೃಷ್ಟಿಯಾಗತ್ತೆ. ಈ ರಾಶಿಯವರು ಅದೃಷ್ಟಶಾಲಿ ಅಂತ ಸಾಬೀತುಪಡಿಸಬಹುದಾಗಿದ್ದು ಹಠಾತ್ ಹಣದ ಲಾಭವನ್ನ ಕೂಡ ಪಡೆದುಕೊಳ್ತೀರಾ. ಪೂರ್ವಿಕರ ಆಸ್ತಿಯಿಂದ ಲಾಭ ಸಿಗುತ್ತೆ. ವೃತ್ತಿ ಮತ್ತು ಉದ್ಯೋಗದಲ್ಲಿ ಉತ್ತಮ ಯಶಸ್ಸನ್ನ ಪಡಿತೀರಾ. ಆರ್ಥಿಕ ಸ್ಥಿತಿ ಉತ್ತಮವಾಗೋದ್ರ ಜೊತೆಗೆ ಸಾಲದಿಂದ ಮುಕ್ತಿಯನ್ನ ಪಡೆದುಕೊಳ್ತೀರಾ. ಇನ್ನು ಈ ರಾಶಿಯವರಿಗೆ ಅದೃಷ್ಟದಿಂದ ಸಂಪೂರ್ಣ ಬೆಂಬಲ ಸಿಗೋದ್ರಿಂದ ಬಹುಕಾಲದಿಂದ ಬಾಕಿ ಉಳಿದಿರ್ತಕ್ಕಂಥ ಕೆಲಸವನ್ನ ಮತ್ತೊಮ್ಮೆ ಪೂರ್ಣಗೊಳಿಸಬಹುದು. ಆದಾಯದಲ್ಲಿ ಇದು ಹೆಚ್ಚಳವನ್ನ ತಂದುಕೊಡುತ್ತೆ. ಉದ್ಯೋಗಿಗಳಿಗೆ ಬಡ್ತಿಯೊಂದಿಗೆ ಸಂಬಳದ ಹೆಚ್ಚಳದ ಲಾಭ ಕೂಡ ಸಿಗುತ್ತೆ. ಭೌತಿಕ ಸುಖಗಳನ್ನ ಈ ರಾಶಿಯವರು ಪಡೆದುಕೊಳ್ಳೋದ್ರ ಜೊತೆಗೆ ಹೊಸದಾಗಿ ಮದುವೆ ಆದವರ ಮನೆಗೆ ವಿಶೇಷ ಅತಿಥಿ ಆಗಮಿಸಬಹುದು. ಅಂದ್ರೆ ಇವರಿಗೆ ಮಕ್ಕಳಾಗುವ ಯೋಗ ಇದೆ. ಅವಿವಾಹಿತರಿಗೆ ವಿವಾಹದ ಪ್ರಸ್ತಾಪಗಳು ಕೂಡ ಕೇಳಿ ಬರುತ್ತೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ಈ ರಾಶಿಯವರಿಗೆ ಕೋಟಿ ಕೋಟಿ ಹಣ ಸಿಗೋದ್ರಿಂದ ಈ ರಾಶಿಯವರು ಬಹಳಷ್ಟು ನೆಮ್ಮದಿಯ ನಿಟ್ಟುಸಿರನ್ನ ಬಿಡಬಹುದು ಅಂತಲೇ ಹೇಳ್ಬಹುದು. ಇನ್ನು ಈ ರಾಶಿಯವರಿಗೆ ಗುರುಬಲ ಇರೋದ್ರಿಂದ, ಕೂತು ತಿನ್ನುವ ಯೋಗದ ಜೊತೆಗೆ ಗುರುಬಲ ಕೂಡಿ ಬಂದಿರೋದ್ರಿಂದ ಇವರು ಯಾವುದೇ ವಿಚಾರದಲ್ಲಾದ್ರೂ ಕೂಡ ಸಮಸ್ಯೆಗಳಿಂದ ಮುಕ್ತಿಯನ್ನ ಪಡೆದುಕೊಳ್ತಾರೆ. ಯಶಸ್ಸು ಗ್ಯಾರಂಟಿ ಅಂತಲೇ ಹೇಳಬಹುದು. ಯಾಕಂತಂದ್ರೆ ರಾಜಯೋಗ ಎಲ್ಲರಿಗೂ ಕೂಡ ಸಿಗೋದಿಲ್ಲ. ಹೀಗಾಗಿ ರಾಜಯೋಗ ಇರ್ತಕ್ಕಂತ ಈ ರಾಶಿಯ ಜನರಿಗೆ ಹಣದ ಲಾಭಕ್ಕಾಗಿ ಹಲವು ಅವಕಾಶಗಳು ದೊರಕುತ್ತೆ ಅಂತಲೇ ಹೇಳ್ಬಹುದು. ಹಳೆಯ ರೋಗಗಳು ನಿವಾರಣೆ ಆಗ್ತಾ ಬರುತ್ತೆ. ಇನ್ನು ಶತ್ರುಗಳಿಂದ ನೀವು ಮುಕ್ತಿಯನ್ನ ಪಡೆದುಕೊಳ್ತೀರಾ. ಹಣದ ಲಾಭಕ್ಕಾಗಿ ಅವಕಾಶಗಳು ಸಹ ಉಂಟಾಗ್ತಾ ಹೋಗುತ್ತೆ. ಕೆಲಸ ವ್ಯಾಪಾರದ ಸ್ಥಿತಿ ಲಾಭದಾಯಕವಾಗುತ್ತೆ. ಕುಟುಂಬದಲ್ಲಿ ಕೂಡ ಸಂತಸದ ವಾತಾವರಣ ನಿರ್ಮಾಣವಾಗೋದ್ರ ಜೊತೆಗೆ ನಿಮ್ಮ ಆರೋಗ್ಯ ಸಮಸ್ಯೆಗಳು ನಿವಾರಣೆಯಾಗತ್ತೆ. ಹೀಗಾಗಿ ನಿಮ್ಗೆ ಯಾವುದೇ ರೀತಿಯ ಸಮಸ್ಯೆಗಳು ಇರೋದಿಲ್ಲ. ನಿಮ್ಮ ಮನೆ ಒಳ್ಳೆಯತನ ತರ್ತಕ್ಕಂಥ ಸಮಯ ಅನ್ನೋದ್ರ ಜೊತೆಗೆ ಸುವರ್ಣ ಕಾಲ ಪ್ರಾರಂಭವಾಗಿರೋದ್ರಿಂದ ನಿಮ್ಮ ಜೀವನದಲ್ಲಿ ಸಂತಸ ತುಂಬಿ ತುಳುಕುತ್ತೆ. ಎಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಪಡಿತಿರ್ತಕ್ಕಂಥ ಅದೃಷ್ಟವಂತ ನಾಲ್ಕು ರಾಶಿಗಳು ಯಾವುವು ಅಂದ್ರೆ ಮೀನ ರಾಶಿ, ಕುಂಭ ರಾಶಿ, ತುಲಾ ರಾಶಿ, ಕನ್ಯಾ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಓಂ ಸಾಯಿ ಬಾಬಾಯ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.